Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ವೈಕುಂಠ ಏಕಾದಶಿನೂ ಇದೆ ಅಲ್ವಾ, ನಿಮಗೆ ಸಂಕ್ರಾಂತಿನೂ ಹತ್ತಿರ ಬರ್ತಾ ಇದೆ. ಒಂದು ಹೊಸ ಥರ ಈಸಿ ಮೆಥಡ್ ಸ್ವೀಟು ತೋರಿಸ್ತಾ ಇದ್ದೀನಿ. ಏನು ಆ ಸ್ವೀಟು ಅಂದರೆ ಗುಡ್ಡೆ ಬಿಸ್ಕತ್ ಸ್ಪೆಷಲ್ಲಾಗಿರೋ ಬರ್ಫಿ ಅಂತ ಹೇಳಿ. ಗುಡ್ಡೆ ಬಿಸ್ಕತ್ ಬರ್ಫಿ ಅಥವಾ ಲಡ್ಡು ನೀವು ಏನು ಬೇಕಾದರೂ ನೀವು ಹೆಸರಿಟ್ಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳಿ. ತುಂಬ ಸುಲಭ. ಇದಕ್ಕೆ ನಾನು ಒಂದು ಗುಡ್ಡೆ ಬಿಸ್ಕತ್ ತೊಗೊಂಡಿದ್ದೀನಿ ಮತ್ತು ಅದನ್ನು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಪೌಡ್ರ್ ಥರ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಒಂದು ಬೌಲಲ್ಲಿ ಮಿಲ್ಕ್ ಪೌಡ್ರ್ ತೊಗೊಂಡಿದ್ದೀನಿ. ಅದು ಎಕ್ಸೆಪ್ಷನ್ನು, ನೀವು ಬೇಡ ಅಂದರೆ ಬಿಡ್ಬೋದು, ಅದು ಇದ್ದರೆ ಮಾತ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಒಂದು ಬೌಲಲ್ಲಿ ಬೆಲ್ಲ ತೊಗೊಂಡಿದ್ದೀನಿ, ಪುಡಿ ಮಾಡಿರೋ ಬೆಲ್ಲ, ಮತ್ತು ದ್ರಾಕ್ಷಿ, ಯಾಲಕ್ಕಿ ಪುಡಿ, ಗೋಡಂಬಿ, ಇಷ್ಟನ್ನು ಮಾತ್ರನೇ ಇಟ್ಕೊಂಡು ನೀವು ಡಿಲೀಷಿಯಸ್ ಗುಡ್ಡೆ ಬಿಸ್ಕತ್ ಬರ್ಫಿನ ರೆಡಿ ಮಾಡ್ಕೊಳ್ಬೋದು. ನೋಡಿದ್ರೆ ತುಂಬ ಸುಲಭ. ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಮೊದಲು ಅಂದರೆ ಒಂಚೂರು ತುಪ್ಪ ಕಾಯಕ್ಕೆ ಇಟ್ಕೊಂಡು ಅದರಲ್ಲಿ ಇದು ಡ್ರೈ ಫ್ರೂಟ್ಸ್ ಇತ್ತಲ್ವ, ದ್ರಾಕ್ಷಿ ಮತ್ತು ಗೋಡಂಬಿ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡ್ಬಿಟ್ಟು ನಾನು ಅದನ್ನು ಒಂಥರ ಸ್ವಲ್ಪ ರೆಡ್ ಆಗೋ ಹಾಗೆ ಮಾಡ್ಕೊಳ್ತಾಯಿದ್ದೀನಿ. ಈಗ ನಾನು ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದನ್ನು ಈ ಥರ ತುಪ್ಪದಲ್ಲಿ ಕರೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದೇ ಥರ ಇನ್ನೊಂದು ಸ್ಪೂನಷ್ಟು ತುಪ್ಪನ ಬಾಣಲಿಯಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಫಸ್ಟು ಆ ತುಪ್ಪಕ್ಕೆ ಈ ಬೆಲ್ಲ ಹಾಕ್ಕೊಂಡ್ಬಿಡಿ. ಸ್ವೀಟು ಅಷ್ಟೇ, ನಿಮಗೆ ಜಾಸ್ತಿ ಬೇಡ ಅನಿಸಿದರೆ ಸ್ವಲ್ಪ ಕಡಿಮೆನೇ ನೀವು ಹಾಕ್ಕೊಳ್ಬೋದು ಅದನ್ನು. ಇಲ್ಲಾಂದರೆ ಸಕ್ಕರೆ ಬೇಕಾದರೆ ಸಕ್ಕರೆನೂ ಹಾಕ್ಕೊಳ್ಬೋದು. ಇದು ನಾನು ಗುಡ್ಡೆ ಬಿಸ್ಕತ್ ಪೌಡ್ರಲ್ಲಿ ಮಾಡ್ತಾ ಇರೋದಲ್ವ, ಅದಕ್ಕೆ ಬೆಲ್ಲನೇ ಚೆನ್ನಾಗಿರುತ್ತೆ, ಒಂಥರ ಫ್ಲೇವರು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಅಂತ ನಾನು ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಇವಾಗ ಹೀಗೆ ಚೆನ್ನಾಗಿ ಹೀಗೆ ಅದು ಮೊದಲೇ ಎಲ್ಲ ರೆಡಿ ಇರುತ್ತಲ್ವ ಬಿಸ್ಕತ್ತು, ಅದು ಹಾಕಿಬಿಟ್ಟು ಅದಕ್ಕೆ ಇವಾಗ ಬಿಸ್ಕತ್ ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದು ಅಷ್ಟೇ ಚೆನ್ನಾಗಿ ಬೆಲ್ಲದ ಜೊತೆ ಮಿಕ್ಸ್ ಆಗೋ ಹಾಗೆ ಮಾಡಿಬಿಡಿ. ತುಪ್ಪ ಏನು ಜಾಸ್ತಿ ಹಿಡಿಯಲ್ಲ ಇದಕ್ಕೆ, ಸ್ವಲ್ಪ ಕಡಿಮೆನೇ ಹಿಡಿಯುತ್ತೆ. ಅದರಿಂದ ನೀವು ಆರಾಮಾಗಿ ಇದನ್ನು ಮಾಡ್ಕೊಳ್ಬೋದು. ಚೆನ್ನಾಗಿ ಬಿಸಿ ಆಗಲಿ, ಬೆಲ್ಲದ ಜೊತೆ ಬೆರ್ತು ಎಲ್ಲನೂ. ಮತ್ತು ಅದಕ್ಕೆ ಈ ಮಿಲ್ಕ್ ಪೌಡ್ರ್ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ನಾನು ಇದರಲ್ಲಿ ಮುಂದೆ ಚಾಕ್ಲೇಟ್ ಮಾಡೋದು ಹೇಳ್ಕೊಡ್ತೀನಿ ನಿಮಗೆ. ಇವಾಗ ಇದು ಬರ್ಫಿ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಹೀಗೆ ಮಿಕ್ಸ್ ಆಗಲಿ.
ಈಗ ನೀವು ಇದನ್ನು ಕರ್ದಿಟ್ಕೊಂಡಿದ್ರಲ್ಲ ಗೋಡಂಬಿ ದ್ರಾಕ್ಷಿ, ಅದನ್ನು ಹಾಕ್ಬಿಡ್ತಿದ್ದೀನಿ. ಮಕ್ಕಳಿಗೂ ತುಂಬ ಹೆಲ್ತಿ. ಆ ಬಿಸ್ಕತ್ ಫ್ಲೇವರ್ ಇರುತ್ತಲ್ವ, ಅದರಿಂದ ದೊಡ್ಡವ್ರಿಗೂ ಕೂಡ ತಿನ್ನೋವಾಗ ತುಂಬ ಇಷ್ಟ ಆಗುತ್ತೆ. ಏಲಕ್ಕಿ ಪುಡಿ ಹಾಕ್ಬಿಟ್ಟಿದ್ದೀನಿ ಸ್ವಲ್ಪ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಒಂಚೂರು ಆರಕ್ಕೆ ಬಿಡಿ ನೀವು. ನೋಡಿ, ಈ ಥರ ತುಪ್ಪ ಸವರಿರೋದು ಒಂದು ಟ್ರೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಹಾಲು ಅಷ್ಟೇ ನೋಡಿ ಎಷ್ಟು ಇಟ್ಕೊಂಡಿದ್ದೀನಿ ಅನ್ನೋದನ್ನು ನೀವು ನೋಡ್ಬೋದು. ತುಂಬ ಕಡಿಮೆ, ಅಂದರೆ ಒಂದು ಸ್ಪೂನ್ನಷ್ಟಷ್ಟೇ ಹಾಲು ಇಟ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೋಬೇಡಿ, ಅದು ನೀರಾಗ್ಬಿಡತ್ತೆ. ಇದನ್ನು ನಿಧಾನವಾಗಿ ಹೀಗೆ ಕಲಿಸ್ತಾ ಬನ್ನಿ. ಕಲಿಸ್ತಾ ಇದ್ದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಅದೆಲ್ಲ ಒಂಥರ ಕೂಡ್ಕೊಂಡು ಬರುತ್ತೆ ಅಂತ ಹೇಳಿ. ಅದು ಆ ಬೆಲ್ಲದಿದು ನೀರು ಬಿಟ್ಕೊಂಡು ತುಪ್ಪ ಎಲ್ಲ ಮಿಕ್ಸ್ ಆಗಿ ನಿಮಗೆ ಅದೊಂಥರ ಉಂಡೆ ಥರ ಆಗುತ್ತೆ. ನೀವು ಸ್ವಲ್ಪ ನಿಧಾನವಾಗಿ ಮಾಡಿ ಅಷ್ಟೇ. ಹಾಗಂತ ಹೇಳಿ ಹಾಲು ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಅದು ಗಟ್ಟಿ ಆಗಲ್ಲ. ಅದಕ್ಕೆ ಹಾಲು ನಾನು ಮೊದಲೇ ಯಾಕೆ ಹೇಳಲಿಲ್ಲ ಅಂದರೆ, ಒಂದೊಂದು ಸಲ ತುಪ್ಪ ನೀವು ಜಾಸ್ತಿ ಹಾಕ್ಕೊಂಡ್ರೆ ಅದೇ ಒಂದು ಉಂಡೆ ಥರ ಬಂದ್ಬಿಡತ್ತೆ. ಅದಕ್ಕೆ ಹಾಲು ಆಮೇಲೆ ತೋರಿಸಿದ್ದೀನಿ, ಒಂದೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅನ್ನೋದನ್ನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಇದು ನಾನು ಕೈಯಲ್ಲೇ ಕಲಿಸ್ಕೊಂಡಿದ್ದೀನಿ. ಇದು ತೀರಾ ತುಪ್ಪನೂ ಅಷ್ಟೇ ಎಲ್ಲ ಬಿಟ್ಬಿಡುತ್ತೆ ಸೈಡಲ್ಲಿ, ಗಟ್ಟಿಯಾಗಿ ಒಂದು ಉಂಡೆ ಥರ ಆಗುತ್ತಲ್ಲ. ಆವಾಗ ನಿಮ್ಗೆ ಬೇಕಾದ ಶೇಪ್ ಬೇಕಾದರೆ, ನಿಮಗೆ ಉಂಡೆ ಥರ ಬೇಕು ಅಂದರೆ ಈ ಥರ ಹಿಂಗೆ ಉಂಡೆಗಳ ಥರನೇ ಮಾಡ್ಕೊಳ್ಳಿ. ಇದೆ ಅಂತ ಹೇಳಿ ತುಪ್ಪ ಖಂಡಿತ ಜಾಸ್ತಿ ಹಾಕಬೇಡಿ, ಅದು ಬಿಟ್ಕೊಂಡು ಬಿಡುತ್ತೆ ತುಪ್ಪ ಎಲ್ಲ. ಆರಿದ ಮೇಲೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಈ ಥರ ಒಂದು ಉಂಡೆ ಆಯ್ತಲ್ವ, ಇದನ್ನು ನಾನು ಈ ಥರ ಟ್ರೇಗಿನಲ್ಲಿ ಹಾಕಿಬಿಟ್ಟು ಕ್ಲೀನಾಗಿ ಅದನ್ನು ಹೀಗೆ ಪ್ರೆಸ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಬೋದು. ನೋಡಿ, ಇದನ್ನ ಈ ಥರ ಕ್ಲೀನಾಗಿ ಟ್ರೇಗೆ ಪ್ರೆಸ್ ಮಾಡಿಬಿಡ್ತೀನಿ. ತುಂಬ ಬೇಗ ಆಗುತ್ತೆ. ಮತ್ತು ಯಾವಾಗ ನೆನೆಸ್ಕೋಬೇಕೋ ಆವಾಗ ನೀವು ಹಾಲಿನ ಪುಡಿ ನೀವು ಸ್ಕಿಪ್ ಮಾಡಿ, ಇದೇನು ವ್ಯತ್ಯಾಸ ಆಗಲ್ಲ. ಬೆಲ್ಲ ಬೇಡ ಅಂದರೆ ಸಕ್ಕರೆ ಹಾಕ್ಕೊಳ್ಳಿ. ತುಪ್ಪ ಅಂತೂ ಯೂಶ್ವಲಾಗಿ ಮನೇಲಿ ಯೂಸ್ ಮಾಡ್ತೀವಿ. ಮತ್ತು ಒಂದು ಗುಡ್ಡೆ ಬಿಸ್ಕತ್ತಲ್ಲಿ ಎಷ್ಟೊಂದು ಸ್ವೀಟ್ ಆಗುತ್ತೆ ಗೊತ್ತಾ? ಹಬ್ಬ ಅಂದ ಕೂಡಲೇ ಏನು ಸ್ವೀಟ್ ಮಾಡೋಣ ಅಂದ್ಕೊಳ್ತೀರಿ, ಇಲ್ಲಾಂದರೆ ಬರ್ತಡೇ ಈ ಥರ ಏನಾದರೂ ಇರುತ್ತೆ, ಆವಾಗೂ ಅಷ್ಟೇ ನೀವು ಕ್ಲೀನಾಗಿ ಯಾವಾಗ ಬೇಕೋ ಅದನ್ನು, ಈವನ್ ಬ್ಯಾಚುಲರ್ಸು ಸ್ವಲ್ಪ ಸಾಮಾನು ಇಟ್ಕೊಂಡಿರೋರು ಎಲ್ಲರೂ ಮಾಡ್ಬೋದು. ನೀವು ಡ್ರೈ ಫ್ರೂಟ್ಸ್ ಬೇಕಾದರೆ ಮೇಲೆ ಹಾಕ್ಕೊಳ್ಳಿ, ಕೊಬ್ಬರಿ ಬೇಕಾದ್ರೂ ಮೇಲೆ ಹಾಕ್ಕೊಳ್ಳಿ. ನಾನು ಇದನ್ನು ಆರಿದ ಮೇಲೆ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಎಲ್ಲ ಗಟ್ಟಿಯಾಗಿದೆ ಅಲ್ವಾ, ಇದು ನಿಮಗೆ ಗೊತ್ತಾಗುತ್ತೆ, ಹೀಗೆ ಮುಟ್ಟು ನೋಡಿದ್ರೇ ಗೊತ್ತಾಗುತ್ತೆ ಇದು ಗಟ್ಟಿಯಾಗಿದೆ ಅಂತ. ಕಟ್ ಮಾಡಿದ್ದೀನಿ ನಾನು. ನಿಮಗೆ ಸ್ಮಾ ಸಣ್ಣ ಪೀಸ್ ಬೇಕಾದರೆ ಸಣ್ಣ ಪೀಸು, ಇಲ್ಲ ದೊಡ್ಡದಾಗಿ ಬೇಕಾದರೆ ದೊಡ್ಡದಾಗಿ ಮಾಡ್ಬೋದು. ಒಂದು ಮಾತ್ರ ಮರಿಬೇಡಿ, ನೋಡಿ ತುಪ್ಪ ಹಾಗೆ ಬಿಟ್ಕೊಂಡ್ಬಿಟ್ಟಿದೆ ಎಲ್ಲನೂ. ಅದಕ್ಕೆ ನಾನೇ ಇರಲಿ ಅಂತ ಎರಡು ಸ್ಪೂನ್ ಹಾಕಿದೆ, ನೋಡಿದರೆ ಅದು ಒಂದು ಸ್ಪೂನಷ್ಟೇ ನೀವು ಹಾಕ್ಕೊಳ್ಳಿ ಸಾಕು. ಇದನ್ನು ಈ ಥರ ಒಂದು ತಟ್ಟೆಗೆ ಕ್ಲೀನಾಗಿ ಹೀಗೆ ಬೋರ್ಲ್ ಹಾಕ್ಬಿಟ್ಟು ಹೀಗೆ ನಿಧಾನವಾಗಿ ಹೀಗೆ ಬಡಿಯೋದ್ರಿಂದ ಎಲ್ಲ ಬೀಳುತ್ತೆ. ಬೀಳಲಿಲ್ಲ ಅಂದ್ರೂ ನೀವು ಅದನ್ನು ತೆಕ್ಕೊಳ್ಬೋದು. ಒಂದೊಂದೇ ಪೀಸ್ ಮಾಡಿ ತೆಕ್ಕೊಂಡು ಇದಕ್ಕೆ ತಟ್ಟೆಗೆ ಜೋಡಿಸ್ಕೊಳ್ಬೋದು. ಸ್ವೀಟು ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ನೀವು ಫ್ರೀಝರಲ್ಲಿಟ್ಟು ಚಾಕ್ಲೇಟ್ಸ್ ಥರ ಕೂಡ ಮಕ್ಕಳಿಗೆ ಕೊಡ್ಬೋದು. ಆವಾಗ ಕೂಡ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಒಂದು ಸ್ಪೆಷಲ್ ಸ್ವೀಟು ಈಸಿಯಾಗಿ ಏನೊಂದು ಗುಡ್ಡೆ ಬಿಸ್ಕತ್ ತಂದು ಅದರಲ್ಲಿ ರೆಡಿ ಮಾಡ್ಕೊಳ್ಬೋದು. ನೀವು ಹಾಲಿನ ಪುಡಿ ಬೇಕಾದರೆ ಸ್ಕಿಪ್ ಮಾಡ್ಕೊಂಬಿಡಿ, ಅದರಿಂದ ಈ ಟೇಸ್ಟ್ ಏನೂ ವ್ಯತ್ಯಾಸ ಆಗಲ್ಲ. ಆದರೆ ಹಾಲಿನ ಪುಡಿ ಹಾಕಿದರೆ ಅದ್ರ ಫ್ಲೇವರ್ ಸ್ವಲ್ಪ ಚೆನ್ನಾಗಿರುತ್ತೆ ಅಷ್ಟೇ. ತುಪ್ಪ ಮಾತ್ರ ಖಂಡಿತ ಜಾಸ್ತಿ ಹಾಕಬೇಡಿ, ಒಂದು ಸ್ಪೂನ್ ಸಾಕು. ಡ್ರೈ ಫ್ರೂಟ್ಸ್ ಬೇಕಾದರೆ ನೀವು ಮೇಲೆ ಹಾಕ್ಕೊಳ್ಳಿ. ನಾನು ಈ ಥರ ಟ್ರಿ ಟಿಪ್ಸು ನಿಮಗೆ ಕೊಡ್ತಾನೇ ಇರ್ತೀನಲ್ವ, ನೀವು ಅದನ್ನು ಫಾಲೋ ಮಾಡ್ಕೋಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ಸ್ವೀಟ್ನ ನಾನು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲೂ ಹಾಕ್ತೀನಿ, ಅಲ್ಲೂ ನನ್ನನ್ನು ಫಾಲೋ ಮಾಡಿ. ಬರಲಾ? ನಮಸ್ಕಾರ.